ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಕನ್ನಡ ವರ್ಣಮಾಲೆಯ ಪ್ರಶ್ನೋತ್ತರವನ್ನು ನೋಡೋಣ. ಅಂಕಣದ ಗುಂಪಿನಲ್ಲಿರುವ ಅಕ್ಷರಗಳನ್ನು ಗಮನಿಸಿ ಸೂಚನೆಗಳಿಗೆ ಅನುಸಾರವಾಗಿ ಗುಂಪಿನಿಂದ ಆಯ್ಕೆ ಮಾಡಿ ಬರೆಯಿರಿ. ಅಂದರೆ ಕೆಲವು ಸೂಚನೆಗಳನ್ನು ಇಲ್ಲಿ ಕೊಡಲಾಗುತ್ತದೆ. ಆ ಸೂಚನೆಯ ಅನುಸಾರವಾಗಿ ಈ ಗುಂಪಿನಿಂದ ಅಕ್ಷರಗಳನ್ನು ಆಯ್ಕೆ ಮಾಡಿ ನಾವು ಬರಿಬೇಕಾಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಸ್ವರಗಳು ಮತ್ತು ಯೋಗವಾಹಗಳನ್ನು ನಾವು ಬರಿಬೇಕಾಗುತ್ತೆ. ಗುಂಪಿನಿಂದ ಮೊದಲು ಸ್ವರಾಕ್ಷರಗಳನ್ನು ಆಯ್ದುಕೊಳ್ಳೋಣ. ಸ್ವರಗಳು ಆ ಇಂದ ಔವರೆಗೂ ಒಂದೊಂದಾಗಿ ಅಕ್ಷರಗಳನ್ನು ಗಮನಿಸಿ ನಾವು ಆಯ್ದುಕೊಳ್ಳಬೇಕು. ನಂತರ ಯೋಗವಾಹಗಳು ಅಂ ಮತ್ತು ಅಹ. ಈಗ ಹ್ರಸ್ವ ಸ್ವರಗಳು ಮತ್ತು ದೀರ್ಘ ಸ್ವರಗಳನ್ನು ನಾವು ಬರಿಬೇಕಾಗುತ್ತೆ ಆಯ್ದು. ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ ಮತ್ತು ಓ. ದೀರ್ಘ ಸ್ವರಗಳು ಆ, ಇ, ಉ, ಎ, I, O ಮತ್ತು ಔ. ನಂತರ ವರ್ಗೀಯ ವ್ಯಂಜನಗಳು ಮತ್ತು ಅಲ್ಪಪ್ರಾಣ ಅಕ್ಷರಗಳನ್ನು ನಾವು ಬರಿಬೇಕಾಗುತ್ತೆ. ವರ್ಗೀಯ ವ್ಯಂಜನಗಳು ಕಾಯಿಂದ ಮಾವರೆಗೆ ಈ ಗುಂಪಿನಲ್ಲಿ ನಾವು ಆಯ್ದು ಹುಡುಕಿ ಬರಿಬೇಕಾಗುತ್ತೆ. ನಂತರ ಅಲ್ಪಪ್ರಾಣ ಅಕ್ಷರಗಳು ಕ, ಗ, ಚ, ಜ, ಟ, ಡ, ತ, ದ, ಪ, ಬ ಇವೆಲ್ಲ ಅಲ್ಪಪ್ರಾಣ ಅಕ್ಷರಗಳು. ನಂತರ ಮಹಾಪ್ರಾಣ ಅಕ್ಷರಗಳು ಖ, ಘ, ಛ, ಛ, ಠ, ಢ, ಧ, ಧ, ಫ, ಭ. ಅನುನಾಸಿಕ ಅಕ್ಷರಗಳು ಜ್ಞ, ಞ, ಣ, ನ, ಮ ಇವೆಲ್ಲ ಅನುನಾಸಿಕ ಅಕ್ಷರಗಳು. ನಂತರ ಅವರ್ಗೀಯ ವ್ಯಂಜನಗಳು ಯ, ರ, ಲ, ವ, ಶ, ಶ, ಸ, ಹ, ಳ ಇವೆಲ್ಲ ಅವರ್ಗೀಯ ವ್ಯಂಜನಗಳಾಗಿದೆ. ನಂತರ ಕೊಟ್ಟಿರುವ ಪ್ರಶ್ನೆಗಳು ಕನ್ನಡ ವರ್ಣಮಾಲೆಯ ಒಟ್ಟು ಅಕ್ಷರಗಳು ಎಷ್ಟಿದೆ ಅಂದರೆ 49. ಒಟ್ಟು ಸ್ವರಗಳು 13, ಒಟ್ಟು ವ್ಯಂಜನಗಳು 34, ಒಟ್ಟು ಯೋಗವಾಹಗಳು 2.
ನಂತರ ಪ್ರಶ್ನೋತ್ತರ. ಈ ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತ ಉತ್ತರವನ್ನು ಆರಿಸಿ ಬರೆಯಿರಿ. 1. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ. ಎ 29, ಬಿ 39, ಸಿ 38, ಡಿ 49. ಉತ್ತರ ಡಿ 49. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 49 ಅಕ್ಷರಗಳಿವೆ. 2. ಕನ್ನಡ ವರ್ಣಮಾಲೆಯಲ್ಲಿರುವ ವಿಭಾಗಗಳು. ಎ 3, ಬಿ 4, ಸಿ 2, ಡಿ 5. ಉತ್ತರ ಎ 3. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು 3 ವಿಭಾಗಗಳಿವೆ. ಅವು ಸ್ವರಗಳು, ವ್ಯಂಜನಗಳು ಮತ್ತು ಯೋಗವಾಹಗಳು. 3. ಪ ವರ್ಗದ ಅನುನಾಸಿಕ ಅಕ್ಷರ ಇದು. ಎ ಜ್ಞ, ಬಿ ಣ, ಸಿ ಮ, ಡಿ ನ. ಉತ್ತರ ಸಿ ಮ. ಪ ಫ ಬ ಭ ಮ ಮ. 4. ಅನುನಾಸಿಕ ಅಕ್ಷರಗಳ ಸಂಖ್ಯೆ. ಎ 13, ಬಿ 5, ಸಿ 9, ಡಿ 25. ಉತ್ತರ ಬಿ 5. ಜ್ಞ, ಜ್ಞ, ಣ, ನ, ಮ ಒಟ್ಟು 5 ಸಂಖ್ಯೆ. ಐದನೇ ಪ್ರಶ್ನೆ, ಯೋಗವಾಹಕ ಅಕ್ಷರಗಳಿವು. ಎ ಎ ಎ, ಬಿ ಅ ಆ, ಸಿ ಅಂ ಅಹ, ಡಿ ಒ ಓ. ಉತ್ತರ ಸಿ ಅಂ ಅಹ. ಅಂ ಅಹ 2 ಯೋಗವಾಹಕ ಅಕ್ಷರಗಳು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.